ಸ್ನೇಹಿತರೆ ನಮಸ್ಕಾರ, ನಾನು RAVINDRA JOSHI. ಒಬ್ಬ ಓಡ್ಕೋತ ಹೋಗ್ತಾ ಇದ್ದಂತೆ, ಓಡ್ತಾ ಇದ್ದಾನೆ ಓಡ್ತಾ ಇದ್ದಾನೆ ಓಡ್ತಾ ಇದ್ದಾನೆ. ಇನ್ನೊಬ್ಬ ನೋಡ್ದ ಅವನು, ಏನು ಹಿಂಗೆ ಓಡ್ತಾ ಇದೆಯಲ್ಲ? ಇಲ್ಲ ಮುಂದ್ಗಡೆ ನೋಡಲ್ಲಿ ಒಂದು 5-6 ಜನ ಓಡ್ತಾ ಇದ್ದಾರೆ, ಅದಕ್ಕೆ ನಾನು ಓಡ್ತಾ ಇದ್ದೇನೆ. ಹೌದಲ್ವಾ, ಇವರೆಲ್ಲ ಓಡ್ತಾ ಇದ್ದಾರೆ, ನಾನು ಓಡಬೇಕು, ನಾನು ಇಲ್ಲದೆ ಇದ್ರೆ ಹಿಂದೆ ಉಳಿದ್ಬಿಟ್ರೆ ಜೀವನದಾಗ. ಇವನು ಓಡ್ಲಿಕ್ಕೆ ಶುರು ಮಾಡಿದ. ಇವನು ಓಡೋದ್ರ ನೋಡಿ ಇಬ್ಬರು ಅಲ್ಲಿ ಯಾರೋ ಕಡಲೆಕಾಯಿ ತಿನ್ಕೋತ ಕೂತಿದ್ರು. ಅವ್ರು ಕೇಳಿದ್ರು, ಯಾಕೆ ಓಡಿ ಹೊಂಟಿರಿ ನೀವು? ಇಲ್ಲ ಮುಂದೆ ನೋಡ್ರಿ. ಅದು ಮುಂದೆ ನೋಡಿದ್ರೆ ಹಾಗೇನು 10 ಜನ, 20 ಜನ, 30 ಜನ, 50 ಜನ, 100 ಜನ ಓಡ್ತಾನೆ ಇದ್ದಾರೆ. ಇವರಿಬ್ಬರು ಯೋಚನೆ ಮಾಡ್ಲಿಕ್ಕೆ ಶುರು ಮಾಡಿದರು. ನಾವು ನೋಡಿದ್ರೆ ಇಲ್ಲಿ ಕಡಲೆಕಾಯಿ ತಿನ್ಕೋತ ಕೂತಿದ್ದೀವಿ, ಶೇಂಗಾ ತಿನ್ಕೋತ ಕೂತೀವಿ, ಇವರೆಲ್ಲ ಓಡಿ ಮುಂದೆ ಹೊಂಟು ಬಿಟ್ರ, ನಾವು ಇಲ್ಲೇ ಉಳಿದು ಬಿಟ್ರೆ ಹೆಂಗಂತ ಇವರು ಓಡ್ಲಿಕ್ಕೆ ಶುರು ಮಾಡಿದ್ರು. ಇವತ್ತು ನಾವು ಅಂಥ ಓಡುವವರ ಸ್ಪರ್ಧೆಯ ಮಧ್ಯೆ ನಾವು ಓಡ್ತಾ ಇದ್ದೀವಿ. ನಾನು ಸಣ್ಣವಿದ್ದಾಗ ಈ ಪಾಠವನ್ನು ನಮ್ಗೆ ಹೇಳಿದರು. ಒಂದು ಘಟನೆ ನಡೀತು. ಒಂದು ಸಲ ನಾನು ಒಂದು 15 ವರ್ಷದ ಹಿಂದಿರಬೇಕು, ಒಂದು ಸಲ ಸಿಂಗಾಪುರ ಹೋಗಿದ್ದೆ. ಅವಾಗ ಸಿಂಗಾಪುರ್ನಲ್ಲಿ ಏನಂದ್ರೆ ಮುಸ್ತಫಾ ಅಂತ ಒಂದು ಅಂಗಡಿ, ಈಗೂ ಅದು ಲಿಟ್ಲ್ ಇಂಡಿಯಾ ಸೆರಂಗೂನ್ ಅಂಥೇಳಿ ಒಂದು ಏರಿಯಾದಲ್ಲಿ 24/7 ಶಾಪ್. ಅದು ಬೆಳಗ್ಗೆ ಶುರು ಆದರೆ ರಾತ್ರಿ ಎಲ್ಲ ಇರ್ತದೆ. ಎಲ್ಲರೂ ನಮ್ಮ ಭಾರತದಿಂದ ಬರುವಂಥ ಪ್ರವಾಸಿಗರೆಲ್ಲ ಅಲ್ಲೇ ಸಾಮಾನು ಖರೀದಿ ಮಾಡೋದು. ಒಂದು 7-8 ಜನ ಫ್ರೆಂಡ್ಸು ನಾವು ಲಯನ್ಸ್ ಕ್ಲಬ್ನಿಂದ ಹೋಗಿದ್ವಿ. ನನ್ನ ಜೊತೆ ಇರೋರೆಲ್ಲ ತಮ್ಮ ಮಕ್ಕಳಿಗೆ ಚಪ್ಪಲಿ ತೊಗೊಂಡ್ರು, ಇನ್ಯಾರೋ ಛತ್ರಿ ತೊಗೊಂಡ್ರು, ಇನ್ಯಾರೋ ವಾಚ್ ತೊಗೊಂಡ್ರು, ಯಾರೋ ಟೀ ಶರ್ಟ್ ತೊಗೊಂಡ್ರು, ತಮಗೆ ಯಾರ್ಯಾರಿಗೆ ಏನೇನು ಬೇಕೋ ಎಲ್ಲ ತೊಗೊಳ್ ಶುರು ಮಾಡಿ. ನಾನು ನೋಡ್ತಾ ಇದ್ದವನು, ನಾನೇ ಕರ್ಕೊಂಡು ಹೋಗಿದ್ದೆ ಎಲ್ಲರನ್ನು. ಯಾಕಂದ್ರೆ ಹಿಂದೆ ನಾನು ಹೋಗಿ ಬಂದಂಥ ವ್ಯಕ್ತಿ ಆಗಿರೋದ್ರಿಂದ ಈ ಸಲ ಹೋಗಿ ಬರೋಣ, ಎಲ್ಲ ಒಟ್ಟಿಗೆ ಹೋಗೋಣ ಅಂತ ಹೋದವು. ನಾನು ಅಲ್ಲೆಲ್ಲೆಲ್ಲೆಲ್ಲೆ ನಾನು ನಮ್ಮ ತಮ್ಮಗೆ ಏನೋ ಚಪ್ಪಲಿ ತೊಗೋಬೇಕಂತ ಚಪ್ಪಲಿ ತೊಗೊಂಡೆ, ಮಗಳಿಗೆ ಇನ್ನೊಂದೇನೋ ಬೇಕು ಸಾಕ್ಸ್ ಬೇಕು ತೊಗೊಂಡೆ, ಇನ್ಯಾರು ಮತ್ತೇನೋ ಬೇಕು ಅಂತ ತೊಗೊಂಡೆ, ಸುಮಾರು ಐಟಮ್ ತೊಗೊಂಡೆ, ಹೆವಿ ಎಲ್ಲ ಹೊತ್ಕೊಂಡು ಡಾಲರ್ ಲೆಕ್ಕದಾಗ ರೊಕ್ಕ ಎಲ್ಲ ಕೊಟ್ಟು ಹೋಟೆಲ್ ರೂಮ್ಗೆ ವಾಪಸ್ ಬಂದೆ. ಹೋಟೆಲ್ ರೂಮ್ಗೆ ವಾಪಸ್ ಬಂದು ರಾತ್ರಿ ಅದು ಆಯಾಸ ಆಗಿತ್ತು, ಮಲ್ಕೊಂಬಿಟ್ಟೆ. ಬೆಳಗ್ಗೆ 4:30-5 ಗಂಟೆಗೆ ಎಚ್ಚರ ಆಯಿತು. ಎಚ್ಚರ ಆದಾಗ ನೋಡಿ, ಮನುಷ್ಯ ಯಾವಾಗಲೂ ಆಲೋಚನೆ ಮಾಡೋದು ಯಾವಾಗ ಅಂತ ನೋಡ್ರಿ. ಮನುಷ್ಯ ಯಾವಾಗ ಏಕಾಂತದಲ್ಲಿರ್ತಾನೋ ಆವಾಗ ಪುನರ್ವಿಮರ್ಶೆ ಮಾಡ್ಕೋತಾನೆ, ಆತ್ಮನಿರೀಕ್ಷಣೆಯನ್ನು ಮಾಡ್ಕೋತಾನೆ, ಆತ್ಮವಿಮರ್ಶೆ ಮಾಡ್ಕೋತಾನೆ. ನಾನು ನಿನ್ನೆ ಇಡೀ ದಿವಸ ಹೋಗಿ ಶಾಪಿಂಗ್ ಮಾಡಿದ್ನೆಲ್ಲ ಸರಿನಾ ಅಂತ ಒಂದು ಸಲ ಪ್ರಶ್ನೆ ಮಾಡಿಕೊಂಡೆ. ನನಗೆ ನಾನು ತಂತಾನೇ ಬಂದದ ಪ್ರಶ್ನೆ, ಅದೇನು ಉದ್ದೇಶಪೂರ್ವಕವಾಗಿ ಅದ್ರ ಬಗ್ಗೆ ಚರ್ಚೆ ಮಾಡಿದ್ದಲ್ಲ. ಆಮೇಲೆ ಇದೆಲ್ಲ ಹೆಂಗಿರ್ತಂತಂದ್ರೆ ಎಲ್ಲ ಒಟ್ಟಿಗೆ ಹೋಗ್ತಿರ್ತೀವಿ, ನಡೀತಾ ಇರುವಂಥ ಪ್ರಕ್ರಿಯೆ ಆಗಿರ್ತದೆ, ಭಾಳ ಅದ್ರ ಬಗ್ಗೆ ಆಲೋಚನೆ ಮಾಡ್ತಿರಂಗಿಲ್ಲ ಯಾರು. ಅವಾಗ ನಂಗೆ ಇದ್ದಕ್ಕಿದ್ದಂಗೆ ನೆನಪಾಗ್ಬಿಡುತ್ತೆ, ಕೇವಲ ಒಂದು 3-4 ತಿಂಗಳ ಹಿಂದೆ ಇದೇ ಸಿಂಗಾಪುರಿಗೆ ಬಂದಿದ್ದೆ. ಆವಾಗಲೂ 2 ಸೂಟ್ ಕೇಸು ಹೊಸವು ಖರೀದಿ ಮಾಡಿ ಅದರ ಬೇಕಾಗಿದ್ದು ಬೇಡಾಗಿದ್ದು ಎಲ್ಲ ತುಂಬ್ಕೊಂಡು ಹೋಗಿದ್ದೆ. ಇದೇ ರೀತಿ ಚಪ್ಪಲಿ ತೊಗೊಂಡಿದ್ದೆ, ಇದೇ ಗೊಂಬೆ ತೊಗೊಂಡು ಹೋಗಿದ್ದೆ. ಮತ್ತ್ಯಾಕೆ ತೊಗೊಂಡೆ ನಾನು? ಮತ್ತ್ಯಾಕೆ ತೊಗೊಂಡೆ ಅಂತಂದ್ರೆ ಅವರೆಲ್ಲ ತೊಗೋತಾ ಇದ್ರು, ಅದಕ್ಕೆ ನಾನು ತೊಗೊಂಡೆ. ನಾನೆಲ್ಲಿ ಉಳಿದು ಬಿಡ್ತೇನೋ, ನಾ ಎಲ್ಲೊಬ್ಬ ಪ್ರತ್ಯೇಕ ಆಗಿಬಿಡ್ತೇನೋ ಅಂತ ಕಾರಣಕ್ಕೋಸ್ಕರ ಎಲ್ಲ ಐಟಮ್ಗಳನ್ನು ಖರೀದಿ ಮಾಡಿದ್ದೆ. ಇದಕ್ಕೆ ಸಮೂಹ ಸನ್ನಿ ಅಂತ ಕರೀತಾರೆ. ಸಮೂಹ ಸನ್ನಿ ಎಲ್ಲರೂ ಮಾಡ್ತಾ ಇದ್ದಾರೆ, ನಾನು ಮಾಡ್ತೀನಿ. ಯಾಕೆ ಅಂತ ಪ್ರಶ್ನೆ ಮಾಡುವಂಥ ಮನಸ್ಥಿತಿಯಲ್ಲಿ ನಾವಿರೋದಿಲ್ಲ. ಮತ್ತು ಬದುಕು ಎಷ್ಟು ಸಂಕೀರ್ಣವಾಗಿದೆ ಅಂತಂದರೆ ಪ್ರತಿ ಕ್ಷಣದಲ್ಲಿಯೂ ಧಾವಂತದಲ್ಲಿಯೇ ನಾವು ಜೀವನ ಮಾಡ್ತಾ ಇರ್ತೀವಿ. ಪ್ರತಿ ಕ್ಷಣ ಧಾವಂತ. ನಿಮ್ಮ ಮಕ್ಕಳನ್ನ ಯಾಕೆ ಟ್ಯೂಷನ್ ಕಳಿಸಿರಿ ಅಂತ ಯಾರಾದರೂ ಪಕ್ಕದ ಮನೆಯವರು ಕೇಳಿದ್ರೆ ಅವ್ರೇನು ಹೇಳ್ತಾರೆ ಹೇಳ್ರಿ? ಇಲ್ಲ, ಅದ್ರ ಪಕ್ಕದ ಮನೆಯವರು ತಮ್ಮ ಮಕ್ಕಳನ್ನ ಟ್ಯೂಷನ್ ಕಳಿಸಿದ್ದಾರೆ, ಆದ್ದರಿಂದ ನಾನು ನನ್ನ ಮಕ್ಕಳನ್ನ ಟ್ಯೂಷನ್ ಕಳಿಸ್ತಾ ಇದ್ದೀನಿ. ನಿಮ್ಮ ಮಗುವನ್ನ ರಿಕ್ಷಾದಾಗ ಯಾಕೆ ಸಾಲಿಗೆ ಕಳಿಸ್ತೀರಿ? ನಿಮ್ಮ ಮನೆ ಸ್ಕೂಲ್ ಇಲ್ಲೇ ಬರೀ 10 ನಿಮಿಷದ ವಾಕಲ್ಲ ಅದು, ಅಥವಾ ನೀವೇ ಬಿಟ್ಟು ಬರ್ಬೋದಲ್ಲ, ಫುಲ್ ಪುರ್ಸೊತ್ತಾಗಿದ್ದೀರಲ್ಲ. ಇಲ್ಲ ಇಲ್ಲ, ಎಲ್ಲ ಮನೆಯವರು ಆಟೋದಾಗ ಕಳಿಸ್ತಾ ಇದ್ದಾರೆ, ನಮ್ಮ ಮಗುನ ಅದ್ರಾಗ ಹೋಗಲಿ ಅಂತ ಕಳಿಸ್ತೀನಿ. ನಾವು ನಮ್ಮ ಸ್ವಂತಿಕೆಯನ್ನು ತೊರೆದು ಸಮೂಹ ಸನ್ನಿಗೆ ಒಳಗಾಗಿ ನಮ್ಮತನವನ್ನು ಕಳೆದುಕೊಳ್ಳುವಂಥ ಧಾವಂತದ ಜೀವನದಲ್ಲಿ ನಾವಿದ್ದೀವಿ. ಹೌದಲ್ವ? ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ಇದು ಯಶಸ್ಸು ಸರಿ ತಪ್ಪು ಎಲ್ಲ ಬೇರೆ ವಿಚಾರ, ಮಾಡೋದು ಸರಿ ಮಾಡೋದು ತಪ್ಪು ಅದು ಬೇರೆ ವಿಚಾರ, ನಮ್ಮ ನಿರ್ಧಾರಗಳು ಸರಿ ತಪ್ಪು ಅದು ಬೇರೆ ವಿಚಾರ. ಎಲ್ಲ ನಿರ್ಧಾರಗಳು ಕೂಡ ಆಯಾ ಕಾಲಘಟ್ಟಕ್ಕೆ ಅವತ್ತು ನಮಗೆ ಸರಿ ಅನಿಸಿರುವಂಥ ನಿರ್ಧಾರ ಆಗಿರುತ್ತೆ. ತದನಂತರ ಅವತ್ತಂಥ ನಿರ್ಧಾರ ತಗೋಬೇಕಾಗಿರ್ಲಿಲ್ವಲ್ಲ, ಅಗತ್ಯನೇ ಇರಲಿಲ್ಲ, ನಾನು ಯಾಕಷ್ಟು ಅದ್ರ ಬಗ್ಗೆ ಅಷ್ಟು ತೀವ್ರವಾಗಿ ಆಲೋಚನೆ ಮಾಡಿದೆ ಅಂತ ಆಮೇಲೆ ನಾವು ಬೇಸರ ಪಟ್ಕೋತೀವಿ. ಬಟ್ ಆ ಕ್ಷಣದಲ್ಲಿ ಆ ನಿರ್ಧಾರ ಸಮಯೋಚಿತ ಅನಿಸಿರುತ್ತೆ ಮತ್ತು ಯೋಗ್ಯವಾದ ನಿರ್ಧಾರ ಅನಿಸ್ಬಿಟ್ಟಿರುತ್ತೆ. ಆದ್ದರಿಂದ ನಾವು ಅಂಥದ್ದೊಂದು ಪ್ರಮಾದವನ್ನು ಎಸಗಿರ್ತೀವಿ. ಇದು ಎಲ್ಲರ ಜೀವನದಲ್ಲಿ ನಡೆಯುವಂಥ ಪ್ರಕ್ರಿಯೆ. ಇಂಥವ್ರ ಜೀವನ ಅಂಥವ್ರು ಭಾರಿ ಶಾಣೆ ಇದ್ದವಂಗೆ ಹಂಗಾಗಲ್ಲ, ಅಥವಾ ಭಾಳ ದಡ್ಡಿದ್ರೆ ಹಂಗೆ ಮಾಡ್ತಾನೆ, ಮೂರ್ಖರು ಮಾತ್ರ ಹಿಂಗೆ ಮಾಡ್ತಾರೆ, ಹಾಗೆಲ್ಲ ಇರಂಗಿಲ್ಲ. ನಮ್ಮ ಸಮಸ್ಯೆ ಏನಂದರೆ ಸಮಾಜದ ಒಳಗಡೆ ಒಂದಾಗಿ ಬದುಕುವಂಥ ನಮ್ಮ ನಿಲುವು ಏನಿದೆ, ಆ ನಿಲುವಿನಿಂದಾಗಿ ನಾವು ಸ್ವಂತಿಕೆಯನ್ನು ಕಳ್ಕೊತೇವೆ. ಇದ್ದಕ್ಕಿದ್ದ ಹಾಗೆ ಒಬ್ಬ ವ್ಯಕ್ತಿ ವಾಕಿಂಗ್ ಹೋಗ್ಲಿಕ್ಕೆ ಶುರು ಮಾಡಿಬಿಡ್ತಾನೆ ಬೆಳಗ್ಗೆ 6 ಗಂಟೆಗೆ. ಆತ ಇಡೀ ದಿವಸ ನಡ್ಕೊಂಡೆ ಆಫೀಸ್ ಹೋಗ್ತಿರ್ತಾನೆ, ನಡ್ಕೊಂಡೆ ಎಲ್ಲ ಕಡೆ ಬರ್ತಿರ್ತಾನೆ, ಎಲ್ಲ ಮಾಡ್ತಿರ್ತಾನೆ. ಯಾಕೆ ವಾಕಿಂಗ್ ಹೋದಿ ಅಂತ ಅವ್ನು ಕೇಳಿದ್ರೆ, ಇಲ್ಲ ಅಕ್ಕಪಕ್ಕದ ಮನೆಯವ್ರು ವಾಕಿಂಗ್ ಹೋಗ್ತಾರಲ್ಲ, ನಾನು ವಾಕಿಂಗ್ ಹೋಗೋಣ. ಇನ್ಯಾರೋ ಒಬ್ಬರು ಸಾಯಿಬಾಬಾನ ಗುಡಿಗೆ ಹೋಗ್ತಾರೆ. ಯಾಕೆ ಸಾಯಿಬಾಬಾನ ಗುಡಿಗೆ ಹೋಗ್ತಾ ಇದೀಯಾ ನೀನು? ಇಲ್ಲ, ನಮ್ಮ ಅಕ್ಕಪಕ್ಕದ ಮನೆಯವರೆಲ್ಲ ಸಾಯಿಬಾಬಾನ ಗುಡಿಗೆ ಹೋಗ್ತಾರೆ, ಅವ್ರಿಗೇನೋ ಒಳ್ಳೇದಾಗಿದೆ ಅಂತ, ಅದಕ್ಕೆ ನಾನು ಸಾಯಿಬಾಬಾನ ಗುಡಿಗೆ ಹೋಗ್ತೀವಿ. ನೀವು ಇಲ್ಲಿವರೆಗೂ ದತ್ತಾತ್ರೇಯನ ಗುಡಿಗೆ ಹೋಗ್ತಿದ್ರಿ, ಗಣಪತಿ ಗುಡಿ ಸಂಕಷ್ಟಹಾರ ಗಣಪತಿ ಹತ್ರ ಹೋಗ್ತಿದ್ರಿ. ಈಗ ಇದ್ದಕ್ಕಿದ್ದ ಹಾಗೆ ನಿಮ್ಮ ಚಿತ್ತ ಚಾಂಚಲ್ಯದಿಂದ ನೀವು ಈ ಕಡೆ ಗಣಪತಿ ಬಿಟ್ರಿ, ಆ ಕಡೆ ದತ್ತಾತ್ರೇಯನ ಬಿಟ್ರಿ, ಇದ್ದಕ್ಕಿದ್ದಾಗ ಸಾಯಿಬಾಬಾನ ಹಿಡಿದ್ರಿ. ಆ ಸಾಯಿಬಾಬಾ ಕೂಡ ದತ್ತಾತ್ರೇಯನ ಅವತಾರನೇ ಅಂತಲೇ ಹೇಳ್ತಿರ್ತಾರೆ. ಆದರೆ ಬೇರೆಯವರು ಹೋಗ್ತಾ ಇದ್ದಾರೆ, ಅವ್ರಿಗೆ ಒಳ್ಳೇದಾಗಿದೆ ಅಂತ ನಾವು ಹೋಗೋದು. ಒಂದು ನೆನ್ಪಿಟ್ಕೊಳ್ರಿ, ಯಾವತ್ತು ಜೀವನದಲ್ಲಿ ಎಲ್ಲರಿಗೂ ಭಿನ್ನವಾದಂಥ ಪ್ರಶ್ನೆ ಪತ್ರಿಕೆಗಳನ್ನು ದೇವರು ಕೊಟ್ಟಿರೋದು. ನನ್ನ ಕ್ವಶನ್ ಪೇಪರೇ ಬೇರೆ, ನಿಮ್ಮ ಕ್ವಶನ್ ಪೇಪರೇ ಬೇರೆ, ನಿಮ್ಮ ಪಕ್ಕದಲ್ಲಿರೋ ಕ್ವಶನ್ ಪೇಪರ್ ಬೇರೆ, ನಿಮ್ಮ ಮಗುವಿನ ಕ್ವಶನ್ ಪೇಪರ್ ಬೇರೆ, ನಿಮ್ಮ ಅಪ್ಪನ ಕ್ವಶನ್ ಪೇಪರ್ ಬೇರೆ, ನಿಮ್ಮ ಸೋದರನ ಕ್ವಶನ್ ಪೇಪರ್ ಬೇರೆ. ಎಲ್ಲದಕ್ಕೂ ಒಂದೇ ಆನ್ಸರ್ ಶೀಟ್ನಲ್ಲಿ ಒಂದೇ ಆನ್ಸರ್ ಇಲ್ಲ. ಆನ್ಸರ್ ಶೀಟು ಬೇರೆ, ಅದಕ್ಕಿರುವಂಥ ಆನ್ಸರು ಬೇರೆ.
ಎಲ್ಲರಿಗೂ ಒಂದೇ ರೀತಿಯದಾದಂಥ ಸಮಸ್ಯೆಯೂ ಉದ್ಭವ ಆಗೋದಿಲ್ಲ. ಎಲ್ಲರೂ ಕೂಡ ಎಲ್ಲ ಸಮಸ್ಯೆಗೂ ಅದೇ ರೀತಿಯ ಪರಿಹಾರವನ್ನು ಕಂಡುಕೊಳ್ಳಬೇಕಾದಂಥ ಅಗತ್ಯತೆಯೂ ಇರೋದಿಲ್ಲ. ಆದರೆ ನಮ್ಮ ಸಮಸ್ಯೆ ಏನಾಗಿದೆ ಅಂದರೆ, ಸಮಾಜದ ಸ್ಪರ್ಧೆಯ ಬದುಕಿನಲ್ಲಿ ನಮ್ಮತನವನ್ನು ಕಳೆದುಕೊಂಡು ಅವರ ಹಿಂದೆ ಎಲ್ಲರೂ ಏನು ಮಾಡ್ತಾರೋ ಅದರ ಹಿಂದೆ ಓಡ್ತಾ ನಮ್ಮ ಸ್ವಂತಿಕೆಯನ್ನು ಮರೆತು ಬಿಡ್ತಾ ಇದ್ದೀವಿ. ನಾನೊಬ್ಬ ಅದ್ಭುತವಾದಂಥ ಗಾಯಕನಾಗಿರ್ತೀನಿ ಅಂದ್ಕೊಳ್ಳಿ. ಮನೇಲಿ ಏನು ಮಾಡ್ತಾರೆ ಅಂತಂದರೆ, ನೀನು ಬರೀ ಹಾಡು ಹೇಳ್ಕೊಂಡಿದ್ಬಿಟ್ರೆ ಲೈಫ್ ಹಾಳಾಗೋಗ್ಬಿಡುತ್ತೆ, ಫಸ್ಟ್ ನೀನು ಉದ್ಯೋಗ ನೋಡ್ಕೊ ಅಂತಾರೆ. ಅದಕ್ಕಿಂತ ಮುಂಚೆ ಒಂದು ಡಿಗ್ರಿ ಮಾಡ್ಕೊ ಅಂತಾರೆ. ಹೌದು, ಅಪ್ಪ ಅಮ್ಮ ಹೇಳಿದ್ದು ಅಂತ ಡಿಗ್ರಿ ಮಾಡ್ಕೊಂಬಿಡ್ತೀನಿ. ಡಿಗ್ರಿ ಮಾಡ್ಕೊ ಅಂತಾರೆ, ನೋಡು ನೀನು ಹಾಡು ಹೇಳಿದರೆ ನಿನ್ಗೆ ಯಾವ ಕನ್ಯಾ ಸಿಗಂಗಿಲ್ಲ, ಅದಕ್ಕೆ ನೀ ಫಸ್ಟ್ ಒಂದು ಕೆಲಸ ಹಿಡಿ, ಕೆಲಸ ಹಿಡಿದ ಮೇಲೆ ನಿನಗೊಂದು ಲಗ್ನ ಅಂತ ಮಾಡ್ತೀವಿ, ಲಗ್ನ ಮಾಡಿದ್ಮೇಲೆ ಇಡೀ ದಿವಸ ಹಾಡು ಹೇಳಿ ನೀನು. ಅವ್ನಿಗೆ ಗೊತ್ತಿಲ್ಲ, ಲಗ್ನ ಆದ ಮಾರನೇ ದಿವಸ ಹೇಳ್ತೀನಿ ಹಾಡು ಹೇಳಿದ್ರೆ ನೀನು ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾಳೆ ಅನ್ನೋದು ಅವ್ನಿಗೆ ಗೊತ್ತೇ ಇಲ್ಲ. ಹೌದೌದು, ಇದ್ದರೂ ಇರಬೇಕು, ನಮ್ಮ ಅವ್ವ ಅಪ್ಪ, ಪಾಪ ನಮ್ಮ ಅವ್ವ ಅಪ್ಪ ಭಾಳ ಅನುಭವ ಇದೆ, ಅವ್ರು ಹೇಳ್ತಾ ಇರೋ ಸರಿ ಇದೆ, ಮೊದಲು ಡಿಗ್ರಿ ಮಾಡು ಅಂತ ಹೇಳಿದ್ರು ಅದು ಕರೆಕ್ಟು, ಅದಾದಮೇಲೆ ನೌಕರಿ ಹಿಡಿ ಅಂದರು ಅದು ಕರೆಕ್ಟು, ಯಾಕೆಂದ್ರೆ ಹೊಟ್ಟೆಪಾಡಿಗೆ ಏನಾರು ಬೇಕಲ್ವಾ. ಆದಮೇಲೆ ನೀನು ಮದುವೆ ಆಗ್ಬಿಡು, ಮದುವೆ ಆದಮೇಲೆ ಹಾಡು ಹೇಳು ಅಂತ. ಅದಾದಮೇಲೆ ಹಾಡು ಹೇಳಲಿಕ್ಕೆ ಅವ್ನು ಟೈಮ್ ಎಲ್ಲಿದೆ ರೀ? ಅವನ ಜೀವನದ ಧಾವಂತ ಶುರುವಾಗೋದೇ ಮಂಗಳಸೂತ್ರ ಕಟ್ಟಿದ ತಕ್ಷಣ. ಯಾವಾಗ ಹೆಂಡತಿ ಕೈಚೀಲ ಕೈಯಾಗಿ ಹಿಡ್ಕೊಂಡು ಮನೆಗೆ ಕರ್ಕೊಂಬರ್ತಾನೋ ಅವತ್ತಿನಿಂದ ಸಾಂಸಾರಿಕ ವ್ಯಾಧಿ ಶುರುವಾಗ್ಬಿಡ್ತವೆ. ವೃತ್ತಿ ಪ್ರವೃತ್ತಿ ಯಾವುದೇನಿದೆ ಅನ್ನುವಂಥ ಎಲ್ಲ ಸಮತೋಲನವನ್ನು ಕಳ್ಕೊಂಡು ಜೀವನ ಧಾವಂತಕ್ಕೆ ಬಿದ್ದುಬಿಡುತ್ತೆ. ಮುಂದೆ ರೇಸಿಗೆ ಇಳಿದು ಬಿಡ್ತೀವಿ. ಅದು ಜೀವನದ ಭಾಳ ದೊಡ್ಡ ದೌರ್ಬಲ್ಯ ಮತ್ತು ದೊಡ್ಡ ವಿರೋಧಾಭಾಸ. ಯಾಕಿದೆಲ್ಲ ನೆನಪಾಯಿತು ಅಂತಂದರೆ, ಇತ್ತೀಚೆಗೆ ನಡೀತಾ ಇರುವಂಥ ಬದುಕುಗಳನ್ನು ನೋಡಿದಾಗ, ನನ್ನ ಸುತ್ತಮುತ್ತಲು ಇರುವಂಥ ಜನರನ್ನು ನೋಡಿದಾಗ, ಯಾಕೆ ಹೀಗೆ ಏಕತಾನತೆಯಿಂದ ಜಗತ್ತು ಓಡ್ತಾ ಇದೆ, ಯಾರಿಗೂ ತಮ್ಮತನದ ಬಗ್ಗೆ ಯಾರಿಗೂ ಅರಿವಿಲ್ಲ, ಯಾಕೆ ಯಾರೂ ತಮ್ಮನ್ನು ತಾವು ಯಾಕೆ ಆತ್ಮವಿಮರ್ಶೆ ಮಾಡ್ಕೊಳ್ಳೋದಿಲ್ಲ? ನನಗೆ ಮಾಸ್ಟರ್ ಹಿರಣ್ಣಯ್ಯವರು ನಾಟಕದಲ್ಲಿ ಹೇಳಿರುವಂಥ ಒಂದು ಮಾತು ಭಾಳ ಚೆನ್ನಾಗಿ ನೆನಪಾಗ್ತದೆ. ಏನಂದರೆ, ಭಾಳ ಆರಿಸಿ ಮಾತಾಡೋರು ಮಾಸ್ಟರ್ ಹಿರಣ್ಣಯ್ಯವರು. ಅವ್ರು ಹೇಳೋರು, ಮನುಷ್ಯ ಭಾಳ ಹೆದರುವಂಥ ಜಾಗ ಯಾವ್ದು ಹೇಳ್ರಿ ನೋಡೋಣ. ಯಾವುದು? ಟಾಯ್ಲೆಟು. ಯಾಕೆ? ಮಲಬದ್ಧತೆ ಆಗಿದೆ ಅಂತನ? ಅಲ್ಲ. ಅಥವಾ ಲೂಸ್ ಮೋಷನ್ ಆಗ್ತಾ? ಅಲ್ಲ. ಮನುಷ್ಯ ತಾನು ಏಕಾಂತದಲ್ಲಿ ಕೂತ್ಬಿಟ್ಟಿದ್ದೀನಿ, ಏಕಾಂತದಲ್ಲಿ ಕೂತಾಗ ಇನ್ನಿಲ್ಲದ ಎಲ್ಲ ವಿಚಾರಗಳು ಭಯಗಳೆಲ್ಲ ಬಂದ್ಬಿಡ್ತಾವು. ಅದಕ್ಕೆ ಆತ ಏಕಾಂತದಲ್ಲಿರಲಿಕ್ಕೆ ಮನುಷ್ಯನಿಗೆ ಭಯ. ಟಾಯ್ಲೆಟ್ನಲ್ಲಿ ಹೊಸ ಹೊಸ ಐಡಿಯಾ ಬರ್ತಾವಂತ ಭಾಳಷ್ಟು ಜನ ಹೇಳ್ತಾರೆ. ರೈಟರ್ಸ್ ಕೇಳಿ, ಇಲ್ಲ ನಾನು ಸ್ನಾನಕ್ಕೆ ಹೋದಾಗ ಭಾಳ ಒಳ್ಳೊಳ್ಳೆ ಐಡಿಯಾ ಬರ್ತಾವೆ, ಬಂದಮೇಲೆ ಅದನ್ನೇ ನಾನು ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ ಅಂತ ಭಾಳ ಜನ ಹೇಳ್ತಾರೆ. ಯಾಕೆಂದರೆ ನಿಮಗೆ ಸಿಗುವ ಏಕಮೇವ ಏಕಾಂತ ಎಲ್ಲಿ ಅಂದರೆ ನಿಮ್ಮ ಶೌಚಾಲಯ, ನಿಮ್ಮ ಸಂಡಾಸ್ನಲ್ಲಿ ನಿಮ್ಗೆ ಐಡಿಯಾ ಬರ್ತವೆ. ಅದೇ ಸಂಡಾಸು ನಿಮ್ಮನ್ನು ಹೆದರಿಸಬಲ್ಲದು ಕೂಡ. ಯಾಕೆಂದರೆ ಅವಾಗ ಆಲೋಚನೆ ಮಾಡಲಿಕ್ಕೆ ಶುರು ಮಾಡ್ತೀರಿ. ಯಾರೋ ಪಕ್ಕದ ಮನೆಯವರು ನನ್ನ ಮಗನನ್ನು ಎಂಜಿನಿಯರ್ಗೆ ಹಾಕಿದೆ ಅಂತ, ಆತ ಸ್ಕೋರ್ ಆಗಿದೆ ಅಂತ ಹಾಕಿದ್ದಕ್ಕೆ ನೀವು 60 ಲಕ್ಷ ರೂಪಾಯಿ ಸಾಲ ಮಾಡಿ ಡೊನೇಷನ್ ಸೀಟು ಪೇಮೆಂಟ್ ಸೀಟ್ ತೊಗೊಂಡು ಕಾಲೇಜಿಗೆ ಸೇರಿಸಿರ್ತೀರಿ. ಆವಾಗ ಯೋಚನೆ ಶುರುವಾಗತ್ತೆ, ಈತ ಏನೋ 4 ವರ್ಷ ಇಂಜಿನಿಯರಿಂಗ್ ಕಲಿತ್ಬಿಡ್ತೀನಿ ಅಂತ ಹೋಗ್ತಾ ಇದ್ದಾನೆ, ನಾಳೆ 60 ಲಕ್ಷ ರೂಪಾಯಿ ಸಾಲ ನಾ ಹೆಂಗೆ ತೀರಿಸ್ಲಿ ಅನ್ನೋದು ಟಾಯ್ಲೆಟಲ್ಲಿ ನೆನಪಾಗ್ಬಿಡ್ತದೆ.
ಜನರ ಮಧ್ಯೆ ಇದ್ದಾಗ ನೆನಪಾಗಲ್ಲ, ಜಾತ್ರೆ ಒಳಗೆ ಎಲ್ಲ ಮರ್ತು ಹೋಗ್ಬಿಡುತ್ತೆ. ಜಾತ್ರೆ ಒಳಗೆ ಕಾಣೋದೇ ಪಲ್ಲಕ್ಕಿ. ಒಬ್ಬರೇ ಇದ್ದಾಗ ಈ ಎಲ್ಲ ಸಮಸ್ಯೆಗಳು ಮನುಷ್ಯನಿಗೆ ಕಾಡ್ತವೆ. ಇದು ಸ್ವಾಭಾವಿಕವಾದ ಪ್ರಕ್ರಿಯೆ. ನನಗೆ ಯಾಕೆ ಇದು ನೆನಪಾಯಿತು ಅಂತಂದರೆ, ಇವತ್ತಿನ ಧಾವಂತದ ಬದುಕಿನಲ್ಲಿ ಯಾವತ್ತಾದರೂ ಒಂದು ಅರೆಕ್ಷಣ ಏಕಾಂತದಲ್ಲಿ ನಮ್ಮ ಬಗ್ಗೆ ನಾವು ಆಲೋಚನೆ ಮಾಡಬೇಕಲ್ವ. ಇವರೆಲ್ಲ ಮಾಡೋದು ನೋಡಿ ಈ ರೀತಿ ಸ್ಪರ್ಧೆಗಿಳಿದವ್ರ ಮಧ್ಯೆ ನಾನು ಕಳೆದು ಹೋಗ್ಬಿಡ್ತೀನ ಅನ್ನುವಂಥ ಒಂದು ಆಲೋಚನೆ ಇದೆಯಲ್ಲ, ಅದು ಇಂಥದ್ದೊಂದು ಸಂಚಿಕೆಗೆ ಕಾರಣೀಭೂತ ಆಯಿತು. ಹೇಗನ್ನಿಸ್ತು ದಯವಿಟ್ಟು ತಿಳಿಸಿ. ನಮಸ್ಕಾರ.